ನನ್ನ ಮಗಳು ಇನ್ನು ಮ್ಯಾಲೆ, ಇನ್ನು ಮ್ಯಾಲೆ ಇದೇ ಕಾರಿಗೆ ನೀವು ಓಡಾಡೋದು. ನನ್ನ ಮಗಳು ನಮ್ಮನೆ ಮುಂದೆ ಇಂಥ ಕಾರ್ ಬಂದು ನಿಂತ್ಕೊಂತದೆ, ನಮ್ಮ ಅಣ್ಣಯ್ಯ ಕೊನೆಗೂ ಒಪ್ಕೊಂಬಿಟ್ಟು ಮದುವೆ ಮಾಡ್ಕೊತಾನೆ ಅಂತ ಅನ್ಕೊಂಡೇನೇ ಇರಲಿಲ್ಲ. ಎಂಥ ಸಂದಕ್ಕೆ ಐತೆ ಕಾರ್ ಮಾತ್ರ, ಬೋ ಸಂದಕ್ಕೈತೆ ಕಾರು. ಈ ಒಳ್ಳೆಯರೆಲ್ಲನೂ ಹೊಟ್ಟೆ ಉರ್ಕೊಂಡು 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 ಸಾಯ್ಬೇಕು ಹಂಗೇನಿಯ ನನ್ನ ಮಗಳು ಮದುವೆ ನೋಡ್ಬಿಟ್ಟು. ಅಂತೂ ಕೊನೆಗೂ ನಮ್ಮ ಅಣ್ಣ ನನ್ನ ಕೈ ಬಿಡ್ಲಿಲ್ವಲ್ಲ. ನಮ್ಮ ಅಣ್ಣ ನಾನೆಲ್ಲೋ ಮಾಡ್ಕೊಳಕಿಲ್ಲ ಅಂದ್ಬಿಡ್ತಾನೆ ಅನ್ಕೊಂಡಿದ್ದೆ. ಇಲ್ಲ, ನಮ್ಮ ಅಣ್ಣನ ಮಗ ಅಂತೂ ಒಪ್ಕೊಳ್ಳೋದೇ ಇಲ್ಲ ಅಂತ ಅನ್ಕೊಬಿಟ್ಟಿದ್ದೆ. ಹೆಂಗೋ ಕೊನೆಗೂ ಒಪ್ಕೊಬಿಟ್ಟತ ಹೆಂಗೋನುವೆ. ಅಪ್ಪ ಸದ್ಯ ಹೆಂಗನ ಮಾಡಿ ಎಂಗೇಜ್ಮೆಂಟ್ ಅದು ಇದು ಅಂತ ಪಟ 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 ಮುಗಿಸ್ಬಿಡ್ಬೇಕಪ್ಪ. ಇಲ್ಲ ಅಂದಿದ್ರೆ ಇಂಥ ಹುಡ್ಗ ಮಿಸ್ ಆಗ್ಬಿಟ್ಟಿರೋನು. ಏನತ್ತೆ ಕಾರ್ನ ಹಿಂಗ್ ನೋಡ್ತಾ ಇದ್ದೀರಾ? ಯಾಕೆ, ಎಲ್ಲಾದ್ರೂ ಹೋಗ್ಬೇಕಿತ್ತಾ? <laughs> ಇಲ್ಲ ಕಣಪ್ಪೋ, ಎಲ್ಲೂ ಇಲ್ಲ. ಸುಮ್ಕೇಣಿಯ ಕಾರ್ ನೋಡ್ತಾ ನಿಂತಿದ್ದೆ. ಬೋ ಸಂದಕೈತೆ ಕಾರ್ ಮಾತ್ರನುವೆ. ನಾವಂತೂ ತಗೊಳಕ್ಕೆಲ್ಲಪ್ಪ ಆಯ್ತದೆ, ನೋಡ್ಬೋದು ಅಷ್ಟೇನಿಯ. ನನ್ನ ಮಗಳು ಎಂತ ಅದೃಷ್ಟವಂತೆ ಅಂತ ಹೇಳ್ಬಿಟ್ಟು ನನಗಂತೂ ಬೋ ಆಸೆ ಆಯ್ತೈತೆ. ನಿನ್ನಂತ ಅಳಿಯಂದ್ರೆ ಸಿಗಕ್ಕೆ ನಾನು ಪುಣ್ಯ ಮಾಡಿದ್ದೆ, ನಿನ್ನಂತ ಗಂಡನ ಪಡಿಯಕ್ಕೆ ನನ್ನ ಮಗಳೂ ಪುಣ್ಯ ಮಾಡಿದ್ದು. ನಿಮ್ಮ ಅಪ್ಪ ಹೇಳ್ತಾ ಇತ್ತು, ನನ್ನ ಮಗಂಗೊಂದು ಕೆಟ್ಟ ಚಟ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಅಮೇರಿಕಕ್ಕೆ ಬೇರೆ ಹೋಯ್ತಾ ಐತಿಯ, ಇಂಥ ಅಳಿಯಂದ್ರು ಸಿಗ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಎಲ್ರೂ ಆಸೆನೂ ಅದೇನೇನಿಯ, ಎಲ್ಲ ಹೆಂಗಸ್ರ ಆಸೆನೂ ನಿನ್ನಂತ ಅಳಿಯ ಸಿಗ್ಬೇಕು ಅಂತ ನೆನೆಯ. ಅಂತಂದ್ರ ನಿನ್ನಂತ ಅಳಿಯ ಸಿಕ್ಕಿರ್ಬೇಕಾದ್ರೆ ನನಗೆ ಎಂಥ ಖುಷಿ ಆಯ್ತದ, ನೀನೇ ಯೋಚನೆ ಮಾಡು. ಅಯ್ಯೋ, ಅದ್ರಲ್ಲಿ ಖುಷಿ ಪಡ ಅಂಥದ್ದೇನಿದೆ ಬಿಡಿ. ನಮ್ಮ ಅಪ್ಪಂಗೋಸ್ಕರ ನಾನು ಮದುವೆ ಮಾಡ್ಕೊಂಡ್ಲೇಬೇಕಲ್ವಾ? ನಮ್ಮ ಅಪ್ಪನ ಆಸೆನೇ ನನ್ನ ಆಸೆ. ಅಯ್ಯೋ, ಕಾರ್ಗೆ ಎಲ್ಲ ಬಂದು ನಿಂತೈತೆ. ಹಂಗಾರೆ ಪುಟ್ಟಿ ಹೇಳಿದೆಲ್ಲ ನಿಜನೇ ಅನ್ನಿಸ್ತದೆ. ಹಾಂ, ಹಂಗಾರೆ ಮದುವೆ ಫಿಕ್ಸ್ ಆಗೈತೆ ಅನ್ನಿಸ್ತದೆ. ಏನಿದು ದೊಡ್ಡ ಕಾಸ್ಟ್ಲಿ ಕಾರಾಗ ಬಂದ್ಬಿಟ್ಟವನೆ. ಅಲ್ಲಿ ನಿಂತವನಲ್ಲ ಅವನೇ ನಿನಗೆ ಹುಡ್ಗ ಅಂತಾನೆ ಅನ್ನಿಸ್ತದೆ. ಹ್ಞೂ, ಅವನೇ ಹುಡ್ಗ. ಏನು ಸಖತ್ತಾಗವನು ಹುಡ್ಗನೂ, ಅದಕ್ಕೆ ಅನ್ನಿಸ್ತದೆ. ಥೂ, ರಚ್ಚು ನಾನು ಮೋಸ ಮಾಡಿಬಿಟ್ಟು ಇವಳನ್ನ ಮದುವೆ ಮಾಡ್ಕೊಂತಾವಳೆ, ಅದಕ್ಕೆ ನೀನು ಇಷ್ಟೊಂದೆಲ್ಲ ಅವಾಯ್ಡ್ ಮಾಡಿದ್ ನನ್ನ. ಛೇ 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 ಛೇ, ರಚ್ಚು ಅಂತೋಳಲ್ಲ, ನನ್ನನ್ನು ಪಿರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾಳೆ. ಇವನ್ ಕಾರು ದುಡ್ಗೆಲ್ಲ ಇಷ್ಟಪಟ್ಟಿರೋದು ನನ್ನ ಭಾಳ ಇಷ್ಟಪಡ್ತಾಳೆ ಅವಳು. ಏನು ಮಾಡೋದು? ಮಾತಾಡ್ಸೋಕ್ಕೆ ಈ ಸರೋಜಮ್ಮ ಮನೆ ಹತ್ರನೇ ಅವಳೆ. ಎಲ್ಲನ ಹೋಗಿದ್ರೆ ಮಾತಾಡ್ಸೋಣ, ಮಾತಾಡಿಸ್ಬೋದಿತ್ತು. ಅಯ್ಯೋ ರಚ್ಚು, ಒಂದೇ ಒಂದ್ಸಲ ಮಾತಾಡಿಸ್ಬಿಡು, ಏನಾಯಿತು ಅಂತ ಹೇಳ್ಬಿಟ್ರೆ ಸ್ವಲ್ಪ ನನ್ನ ಸಮಾಧಾನ ಆಯ್ತದೆ. ಮನೆ ಹಿಂದೆಗಡೆ ಆ ಕಿಟಕಿಗಾಸ ಹೋಗ್ಬಿಟ್ಟು ಮಾತಾಡಿಸ್ಬಿಡ್ಲಾ? ಏನ್ ಸರೋಜಿ, ನಿಮ್ಮಂತ ಕಾರು ಗೀರು ಎಲ್ಲ ಬಂದ್ಬಿಟ್ಟೈತೆ? ಏನ್ ನೆಂಟ್ರು ಗಿಂಟ್ರೆಲ್ಲ ಬಂದ್ಬಿಟ್ಟವ್ರೆ? ಏನು ಏನ್ ಫಂಕ್ಷನ್ ಗಿಂಕ್ಷನ್ ಏನು? ಅಕೋ, ನನ್ನ ಮಗಳು ಮದುವೆ ಫಿಕ್ಸ್ ಆಯ್ತು ಕಣಕೋ. ಇವನೇ ನಮ್ಮ ಅಣ್ಣ ಮಗ ಅಮೇರಿಕಕ್ಕೆ ಹೋಯ್ತವ್ರೆ ನಂದು 6 ತಿಂಗಳಿಗೆ. ಅದಕ್ಕೆ ನೀ ಮದುವೆ ಮಾಡ್ಬಿಟ್ಟೆ, ನೀ ಇದು ಮಾಡನಿ ಅಂತ ಹೇಳ್ಬಿಟ್ಟು ನಾವು ಮುಂದೆ ಬಿದ್ವಿ ಅಂತ. ಇನ್ನೇನು ಬಿಡತ್, ನಮ್ಮ ಅಣ್ಣನ ಮಗನೇ ಅಲ್ವಾ, ಆತಂಗೆ ಮದುವೆ ಮಾಡಿ ಮುಗಿಸ್ಬಿಡನಿ ಅಂತ ಹೇಳ್ಬಿಟ್ಟು ನಾನು ಮುಂದೆ ಬಿದ್ದಿದ್ದೀನಿ. ಅದಕ್ಕೆ ನೀ ನಿನ್ನೆಲ್ಲನೂ ನಾನು ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಿದ್ದೆ. ಎಲ್ಲ ಕೇಳ್ತಿದ್ರಲ್ಲ ನೀವು, ಏನು ಮಾಡ್ತಿದ್ಯಾ ಮನೆ ಕಿಲೀನು ಅಂತ. ಅದಕ್ಕೆ ಈಗ ಇವತ್ತೆಲ್ಲ ಫಿಕ್ಸ್ ಆಯ್ತು. ಇವತ್ತಾಗ್ಲೇ ನೀ ಇನ್ನೊಂದು ವಾರ ಐತೆ ಎಂಗೇಜ್ಮೆಂಟ್ಗೆ. ಅಯ್ಯೋ ಶಿವನಿ, ಬುಡತ್ಲಾಗೆ ಏನು ಅತ್ತಾಗೆ ಮುಗಿಸ್ಬಿಡ್ತಾ ಇದೆಯತ್ತ ಮದುವೆಯ? ಏನು ಕಾರೆಲ್ಲ ನಿಮ್ಮ ಅಳಿಯಂದೇನು? ಹ್ಞೂ ಹ್ಞೂ, ಕಾರು ಗೀರು ಎಲ್ಲ ಅಳಿಯಂದ್ರದೇನಿಯ. ಏ ನಮ್ಮ ಅಳಿಯಂದ್ರು ಬಿಡು. ಏ ನಮ್ಮ ಅಣ್ಣನ ಮಗನೇ ಅಲ್ವೇ, ಊಟದಾಗಿಂದ ನೋಡಿರೋಣೇನಿಯ ರಾಜ್ಕುಮಾರ. ಇಡೀ ನಮ್ಮ ಹಳ್ಳಿಗೆ ಹಳ್ಳಿನಾಗೇನೇನಿಯ ಯಾರು ಇವನ್ ಸಮ ಬರಕಿಲ್ಲ ಬಿಡು. ಅಂತ ಒಳ್ಳೇನು ಅಂತ ಇದು ಗೊತ್ತಾ?
ಅಮೆರಿಕಕ್ಕೆ ಹೋಯ್ತಾವ್ರೆ. ಅದಕ್ಕೆ ನೀವು ಮದುವೆ ಮಾಡ್ಬಿಟ್ಟು ನನ್ನ ಮಗಳನ್ನ ಸೇರಿ ಕಳಿಸ್ಬಿಡೋಣ ಅಂತ ಅನ್ಕೊಬಿಟ್ಟಿದ್ದೀನಿ. ನೆನೆ ಎಲ್ಲ ಮಾತುಕತೆ ಅದು ಇದು ಎಲ್ಲನೂ ಅಂತ ಎಲ್ಲ ಇದು ಮಾಡಿದ್ದಾಯ್ತು. ಇನ್ನೇನಿದ್ರು ಎಂಗೇಜ್ಮೆಂಟು ಮದುವೆ ಅಷ್ಟೇ ಕಣಕ್ಕೆ. ಬಂದ್ಬಿಡಿ, ಎಲ್ಲ ಕರಿತೀನಿ. ಅಯ್ಯೋ, ಹಂಗಾರೆ ಹಂಗಾರೆ ನನ್ನ ಲವ್ ಕತೆ ಗೋವಿಂದ. ಅಂದರೆ ರಚ್ಚುಗ್ ನಾನಂದರೆ ಇಷ್ಟ ಇಲ್ವಾ? ಅಮೆರಿಕ ಸಂಬಂಧ ಅಂತ ಏನಾರು ಒಪ್ಕೊಬಿಟ್ಲಾ? ನನಗೆ ಯಾಕೋ ಭಯ ಆಯ್ತೈತೆ. ನಾನು ಎಷ್ಟು ಇಷ್ಟಪಟ್ಟಿದ್ದೆ, ನಾನಂತ ನೀನು ಇಲ್ಲ ಅಂದರೆ ಬದುಕಿರಕ್ಕಿಲ್ಲ. ಆದ್ರೂ ಒಂದೇ ಒಂದು ಕಿತ ಏನನ್ನವೇ ಯಾರೋ ಏನು ಹೇಳ್ದಿದ್ದು ನಂಬಾರ್ದಂತೆ, ಕಣ್ಣಾರೆ ನೋಡ್ದಿದ್ದು ನಂಬಾರ್ದಂತೆ. ಒಂದೇ ಒಂದು ಕಿತ ರಚ್ಚುನ ಹೋಗ್ಬಿಟ್ಟು ಮಾತಾಡಿಸ್ಬಿಟ್ಟು ಆಮೇಲೆ ಮುಂದಿನ ನಿರ್ಧಾರ ತಗೋತೀನಿ. ಇವಾಗೇನೇ ಏನೇನೋ ನಿರ್ಧಾರನ ತಗೊಳಕಿಲ್ಲ ನಾನು. ಯಾಕೆ ತಗೋಬೇಕು ಇವಾಗ ಏನೇ ನಿರ್ಧಾರ ಎಲ್ಲನೂ? ಅವಳು ಏನು ಹೇಳ್ತಾಳೋ ಒಂದು ಕಿತ ಕೇಳೇ ಬಿಡ್ತೀನಿ. ನನ್ನ ಪ್ರೀತಿಗೆ ಏನಾರ ಬೆಲೆ ಇದ್ದರೆ ಅವಳೇನಿಯ ಈ ಮದುವೆ ಕ್ಯಾನ್ಸಲ್ ಮಾಡಿಸ್ತಾಳೆ. ನನ್ನ ಪ್ರೀತಿಗೆ ಬೆಲೆ ಇಲ್ಲ, ಇವನೇ ಇಷ್ಟ ಅಂತಂದರೆ ಅಮೇರಿಕನ ಹೋಗ್ಲಿ ಆಫ್ರಿಕನ ಹೋಗ್ಲಿ ಬಿಡು, ನನಗೇನಂತೆ, ನಾನು ಬಿಟ್ಟು ಬಿಸಾಕ್ ಸುಮ್ಮನೆ ಹೋಗ್ಬಿಡ್ತೀನಿ. ಒಂದು ಕಿತ ಮಾತಾಡಿಸ್ಬೇಕಲ್ಲ, ಹೆಂಗೆ ಮಾತಾಡಿಸ್ಲಿ ನಾನು? ಹೋಗ್ಬಿಟ್ಟು ಒಳಗಡೆ ಹೋಗಿ ಮಾತಾಡಿಸ್ಬೇಕು, ಯಾರ್ದಾದ್ರೂ ಸಹಾಯ ತಗೋಬೇಕಲ್ಲ. ಏನೋ ಬಿಡು, ನಿನ್ನ ಮಗಳಂತೂ ಭಾಳ ಅದೃಷ್ಟ ಮಾಡಿದ್ಲು. ನಿನ್ನ ಮಗಳೇನು ಕಮ್ಮಿನೇ? ಭಾಳ ಒಳ್ಳೆ ಮಗ ಬಿಡು. ತಲೆ ತಗ್ಗಿಸ್ತೋಳು, ಎತ್ತುತ್ತಾನೆ ಇರಲಿಲ್ಲ ಅಂತ ಒಳ್ಳೆ ಮಗ. ಹಾ, ಅದಕ್ಕೇನಿಯ ದೇವರು ಒಳ್ಳೇದೇನಿಯ ಮಾಡೋನಿ, ಒಳ್ಳೆ ಸಂಬಂಧನೇ ನೀ ಸಿಕ್ಬಿಟ್ಟೈತೆ ನಿನ್ಗಂತೂ. ಹೆಂಗೋ ನಿಮ್ಮ ಅಣ್ಣಯ್ಯ ಎಲ್ಲ ಒಪ್ಕೊಂಡವ್ರಲ್ಲ, ಅಷ್ಟೇ ಏನಿಯ ಸಾಕಿಯೋಳು. ಮಗನು ಏನಪ್ಪ ನೋಡ್, ಭಾಳ ಖುಷಿ ಆಯ್ತು ಕಣಪ್ಪ ನೀನು ನೋಡ್ಬಿಟ್ಟು. ಹೆಂಗ ನಮ್ಮ ಹುಡುಗಿನ ಸಂದಾಕ್ ನೋಡ್ಕೊಬಿಡು, ಭಾಳ ಒಳ್ಳೆ ಮಗ. ಸರಜಿ ಮಗಳಂತೂ ಒಂದು ಕೆಟ್ಟ ಹೆಸರು ತಕೊಂಡಿಲ್ಲ ಊರಾಗೇನಿಯ. ಹಾ ಹಾ, ಏನ್ ಸರಜಿ, ಮನೆ ಮುಂದೆ ಕಾರು ಗೀರು ನೋಡಕೋ. ಸರಜಿ ಮಗಳನ್ನ ಮುದ್ದೆ ಮಾಡ್ಕೊಳ್ಳೋ ಹುಡ್ಗನಂತೆ ನೋಡಕ, ಎಂತ ಬೊಂಬಾಟಗವನೇ ಹುಡ್ಗ. ಅಯ್ಯೋ, ಈ ಹಳ್ಳಿ ಗಮರ ಉಳ್ತಾಗ ತಗ್ಲಾಕಣ್ಣಲ್ಲ. ಕಾರ್ ತಕೊಂಡು ಅರ್ಜೆಂಟ್ ಕೆಲಸ ಐತೆ, ಹೋಗ್ಬೇಕು. ನಮ್ಮ ಅತ್ತೆ ಕಾರ್ ಮುಂದೆನೆ ಬಿಲ್ಡಪ್ ತಕೊಂಡು ನಿಂತ್ಕೊಬಿಟ್ಟವಳೆ. ಅಯ್ಯೋ, ಏನು ಮಾಡಲಿ? ಈ ಊರಾಗ ದರಿದ್ರ ಊರಾಗ ನೆಟ್ವರ್ಕು ಇರಲ್ಲ, ಏನೂ ಇರಲ್ಲ. ಮೊದಲು ಇಲ್ಲಿಂದ ಎಲ್ಲಿಗಾದ್ರೂ ಹೋಗ್ಬೇಕು. ಈ ಹಳ್ಳಿ ಜನಗಳಂದ್ರೇ ಆಗಲ್ಲ, ಇವ್ರ ಮಗಳಂದ್ರೆ ನಂಗೆ ಮೊದಲೇ ಆಗಲ್ಲ. ಹಳ್ಳಿ ಗಮಾರಿಗಳ್ನ ಹೆಂಗಪ್ಪ ಮದುವೆ ಮಾಡ್ಕೊಳ್ಳಿ ನಾನು? ದೇವ್ರೇ, ಇದು ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತಾ ಇದೆಯಾ ನನಗೆ? ಛೇ, ನಮ್ಮ ಅಮ್ಮಂಗೆ ಏನಾದರೂ ನನ್ನ ಲವ್ ವಿಚಾರ ಗೊತ್ತಾಗ್ಬಿಟ್ಟು ಅಜ್ಜಿ ಮನೆ ಕಳಿಸ್ತಾ ಇಲ್ಲ ತಾನೇ? ಅಲ್ಲ, ಈ ಕಾಲೇಜ್ಗೆಲ್ಲ ಸೇರ್ಕೊಂಡಿದ್ಲು ನಮ್ಮಮ್ಮ. ಈಗಲೇ ಇನ್ನು 2-3 ವರ್ಷ ಮದುವೆ ಮಾಡಲ್ಲ ನಮ್ಮಮ್ಮ ಅಂತ ಹೇಳ್ತಾ ಇದ್ಲು. ಇದ್ದಕ್ಕಿದ್ದಂಗೆ ಮದುವೆ ಸೆಟ್ ಮಾಡ್ತಾವ್ರೆ ಅಂತ ಹೇಳಿದ್ರೆ ಏನಾದರೂ ಒಂದು ಆಗಿರಬೇಕು. ಅಂದರೆ ನಮ್ಮ ಲವ್ ವಿಚಾರ ಇವ್ರಿಗೆ ಗೊತ್ತಾಗ್ಬಿಟ್ಟೇನೆ ಏನೋ ಒಂದು ಮಾಡೋರೆ ಅನ್ನಿಸ್ತದೆ. ನಮ್ಮಮ್ಮ ಬೇರೆ ನೆನ್ನೆಯಿಂದ ಒಂಥರ ಆಡ್ತೈತೆ. ಇವ್ರ ಮನೆಗೆ ನೋಡಿದ್ರೆ ಪಟ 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 ಅಂತ ಮದುವೆ ಏರ್ಪಾಡೆಲ್ಲ ಮಾಡ್ತಾವ್ರೆ. ಇನ್ನೊಂದು ವಾರದಾಗ ಎಂಗೇಜ್ಮೆಂಟ್ ಬೇರೆ. ಏನು ಅಂದರೆ ನಮ್ಮ ಲವ್ ವಿಚಾರ ಗೊತ್ತಾಗ್ಬಿಟ್ಟೈತೆ. ಅದಕ್ಕೆ ಮೊಬೈಲ್ ಗಿಬೈಲ್ ಎಲ್ಲ ನಮ್ಮ ಹುಡುಗಿ ತಾಯಿಂದ ಕಿತ್ಕೊಬಿಟ್ಟು ಹಿಂಗೆಲ್ಲ ಮಾಡ್ತಾ ಇರೋದು. ಗೊತ್ತಾಯ್ತು, ಸರಿಯಾಗಿ ಗೊತ್ತಾಯ್ತು. ಇವಾಗೆಲ್ಲ ಗೊತ್ತಾಯ್ತು ನನಗೆ. ನಾನೇ ದಡ್ಡನ ಮಗ. ಈಗ ನಾನೇನಾದರೂ ಊರಿಗೆ ನಮ್ಮಮ್ಮ ಕಳಿಸ್ತಾ ಇರೋದು ಊರಿಗೆ, ಇವಳು ಎಂಗೇಜ್ಮೆಂಟ್ ಎಲ್ಲ ಮುಗಿಯ ಗಂಟ ಊರಾಗಿರಲಿ ಅಂತ ಅಜ್ಜಿ ಮನೆ ಕಳಿಸ್ತಾ ಇರೋದು ನಮ್ಮಮ್ಮ. ಅಮ್ಮ, ಈಗ ಗೊತ್ತಾಯ್ತು ನನಗೆ. ಸರಿ ಬಿಡು, ನನಗೆ ಗೊತ್ತು ನಮ್ಮ ಹುಡುಗಿನ ಹೆಂಗೆ ಮಾತಾಡಿಸ್ಬೇಕು ಅಂತ. ಅತ್ತೆ, excuse me, I am sorry. Car ತಗೊಂಡು ಸ್ವಲ್ಪ ಊರೆಲ್ಲ ಓಡಾಡ್ಕೊಂಬಿಟ್ಟು ಬರಬೇಕು, ತುಂಬಾನೇ ಬೇಜಾರಾಗ್ತಾ ಇತ್ತು ಅದಕ್ಕೆ. ಓ ಹೇಳಿ ಅಂದ್ರೆ ಅದಕ್ಕೇನಂತೆ, ನನ್ನ ಮಗಳಿಲ್ವಾ? ನನ್ನ ಮಗಳನ್ನ ಕರಿತೀನಿ ರೀ. ನನ್ನ ಮಗಳು ನಿಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಊರೆಲ್ಲ ತೋರಿಸ್ಕೊಂಡ್ಬಿಟ್ಟು ಬರ್ತಾಳೆ. ಒಂದು ಹೊಸಿ ಎಲ್ಲ ಓಡಾಡ್ಕೊಂಡ್ಬಿಟ್ಟು ಬನ್ನಿ. ಅಯ್ಯೋ ಅತ್ತೆ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ನಾನು ಒಬ್ಬನೇ ಓಡಾಡ್ಕೊಂಡ್ಬಿಟ್ಟು ಬರ್ತೀನಿ, ಏನು ಬೇಜಾರಿಲ್ಲ ನನಗೆ. ಒಬ್ಬನೇ ಹೋಗೋದಂದ್ರೆ ನಂಗೆ ಇಷ್ಟ. ಏ ನಾಚಿಕೆ ನೋಡು ಹುಡುಗಂಗೆ, ಎಂತ ನಾಚಿಕೆ ಆಯ್ತಾಯ್ತು ಹುಡುಗಂಗೆ. <laughs> ಕರ್ಕೊಂಡೋಗಪ್ಪು, ನಾವೇನು ಅನ್ಕೊಳಕಿಲ್ಲ. ಓ, ಹೊಸ್ದಾಗ ಮದ್ವೆ ಆಗೋರ್ನ ನಾವೇನಾರು ಅನ್ನಕ್ಕಾಯ್ತದೆ? ಕರ್ಕೊಂಡೋಗು ಕರ್ಕೊಂಡೋಗು, ಊರೆಲ್ಲ ಸುತ್ತಾಡ್ಕೊಂಡು ಕೆರೆ ಪಾರೆ ಬೆಟ್ಟ ಗುಡ್ಡ ಎಲ್ಲ ಸುತ್ತಾಡ್ಸ್ಕೊಂಡು ಕರ್ಕೊಬರ್ತದೆ ಮಗ, ಕರ್ಕೊಂಡೋಗು. ಇವ್ರೇನು ಬಿಡಂಗ್ ಕಾಣೆ. ಇವಳ ಜೊತೆ ಹೋಗೋದಕ್ಕಿಂತ ಸುಮ್ಮನೆ ಮನೆ ಒಳಗಡೆ ಇರೋದೆಷ್ಟು ವಾಸಿ. ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನಗೆ ಸ್ವಲ್ಪ ಮೀಟಿಂಗ್ ಬೇರೆ ಇದೆ. ನಾನು ಮಾತಾಡ್ಕೊಂಡು ಫ್ರೀ ಆಗಿರೋ ಅಷ್ಟು ಫ್ರೀ ಇಲ್ಲ ನಾನು. ಆ್ಯಕ್ಚುಲಿ ನಂಗೆ ತುಂಬಾ ಕೆಲಸ ಇದೆ, ಅದಕ್ಕೆ ನಾನು ಕಾರಲ್ಲೇ ಕುತ್ಕೊಂಡು ವರ್ಕ್ ಮಾಡಬೇಕು. ಅತ್ತೆ ನಿಮಗೂ ಗೊತ್ತಲ್ವಾ, ನಂಗೆ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೆ ಯಾರೂ ಇರಬಾರ್ದು, ನಾನು ಒಬ್ಬನೇ ಕುತ್ಕೊಂಡು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಬೇಕು. ಅದಕ್ಕೆ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಯಾರಾದರೂ ಇದ್ದರೆ ನನಗೆ ಕಾನ್ಫರೆನ್ಸ್ ಕಾಲಲ್ಲೆಲ್ಲ ಮಾತಾಡೋಕ್ಕಾಗಲ್ಲ. ಹ್ಞೂ ಹ್ಞೂ, ಗೊತ್ತು ಬಿಡಪ್ಪೋ, ಗೊತ್ತು ಗೊತ್ತು. ನೀನು ಮಧ್ಯೆ ಅಮೇರಿಕಾದ ಕೆಲಸ ಮಾಡೋನು, ಅಲ್ಲೆಲ್ಲ ಅದು ಇದು ಅಂತ ಮಾಡೋನು. ಹಾಂ, ಸರಿ ಸರಿ ಬಿಡಪ್ಪ, ಆಯ್ತು ಆಯ್ತು, ಹೋಗಿ ಕೆಲಸ ಮಾಡ್ಕೊ ಹೋಗು. ಥು, ಸೀಮೆಗಿದ್ದೀರ ಅಮೇರಿಕದನು. ಇವ್ನಿಗೆ ಅಮೇರಿಕದ ಕೆಲಸ ಮಾಡ್ತಾನಂತೆ. ಇವ್ನ ಯೋಗ್ಯತೆಗೆ ಬೇರೆ ಯಾವ ಹುಡುಗಿನೂ ಸಿಗ್ಲಿಲ್ವಾ? ನನ್ನ ಹುಡುಗಿ ರಚ್ಚುನೆನಿಯ ಬೇಕಾಯ್ತಾ? ಬೇರೆ ಯಾವಳು ಸಿಗ್ಲಿಲ್ವಾ ಈ ನನ್ನ ಮಗುಂಗೆ? ಅಷ್ಟು ಬಿಲ್ಡಪ್ ತಗೊಂಡು ದೊಡ್ಡ ಕಾರಾಗ ಬಂದವನೇ, ಇದು ಯಾವ್ದು ಬೆಂಜ ಆಡಿನ ಇಂಥ ಕಾರಾಗ ಬಂದವನೇ, ಆ ಬೆಂಗಳೂರಾಗ ಯಾವ್ದು ಒಂದು ಹುಡುಗಿ ಸಿಗ್ಲಿಲ್ವಾ ಇವ್ನ ಯೋಗ್ಯತೆಗೆ ಬೆಂಕಿ ಹಾಕ? ಹಾಂ, ಥು, ನನ್ನ ಹುಡುಗಿನೇ ಬೇಕಾಯ್ತಾ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟು ಕಟ್ಕೊಳಕ್ಕೆ? ಯಾವಳು ದೂಗು ತುಪ್ಪಾಕ್ಲಿಲ್ಲ ಅನ್ನಿಸ್ತದೆ. ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಓಕೆ ಓಕೆ, ನಾನು ಹೊರಡ್ತೀನಿ, ನಂಗೆ ಸ್ವಲ್ಪ ಕೆಲಸ ಇದೆ. ಅಮ್ಮ ಅಮ್ಮ ಅಪ್ಪಂಗೂ ಇಬ್ರಿಗೂ ಹೇಳ್ಬಿಡಿ. ಹೇಳ್ತೀನಿ ಬಿಡಪ್ಪ, ಆಯಿತು. ನಾನು ಒಳಿಂಗೋಸಿ ನಾಚಿಕೆ ಶಾನೆ, ಅದಕ್ಕೆ ಹೆಂಗೆ ಹೆಂಗೆ ಹೆಂಗೋ ಆಡ್ತಾನ ಒಂಚೂರು. ಏ ಬುಡಮಿ, ಪ್ಯಾಟರ್ನವ್ರು ಹಂಗೆ ನಿನಗೆ ಹೆಂಗೋ ಬಿಡು, ಒಳ್ಳೆ ಸಂಬಂಧ ಸಿಕ್ಬಿಟ್ಟೈತೆ ನಿನಗಂತೂ, ಬಿಡ್ಬೇಡ. ನಿಮ್ಮ ಅಣ್ಣ ಇನ್ನೇನು ವರದಕ್ಷಿಣೆ ಪರದಕ್ಷಿಣೆ ಅಂತ ಕೇಳಂಗಿಲ್ಲ ಮಾಡಂಗಿಲ್ಲ. ಹೆಂಗೋ ತಾಗೆ ನೆಮ್ಮದಿ ಕತ್ತಾಗ ಮದುವೆ ಮಾಡ್ಬಿಟ್ಟ ಕಳಿಸ್ಬಿಟ್ಟು ನೆಮ್ಮದಿಗೆ ಇದ್ಬಿಡು. ಹೆಂಗೋ ಒಬ್ಳೇ ಮಗಳು, ನೀನು ನೆಮ್ಮದಿಗಿತ್ತೀಯ. ನನ್ನ ಮಗಳು ಸಂದಕ್ಕಿರ್ಬೇಕು ಅಂತ ಅಲ್ವೇನಕೋ ಇಷ್ಟೆಲ್ಲ ಮಾಡ್ತಾ ಇರೋದು ನಾನು. ನನ್ನ ಗಂಡ ಬ್ಯಾಡ ಬ್ಯಾಡ, ಇಷ್ಟು ಬಿರ್ನ ಮದುವೆ ಬ್ಯಾಡ ಬೇಡ, ಓದ್ಲಿ ಮಾಡ್ಲಿ ಅಂತ ಹೇಳ್ತಿದ್ರು. ಅಕ್ಕ, ನೀವೇ ಇವಾಗ ಲವ್ವು ಪಾವು ಅದು ಇದು ಅಂತ ಎಲ್ಲ ಬಿಸಿಗಳು ಕೇಳ್ತಿಲ್ವೇನಕ್ಕ ನೀವು? ಹಾಂ, ಎಷ್ಟು ಎಲ್ಲ ಕೊಲೆಗಳು ಅಂತವಿಂತವು ಅಂತ ಹೇಳ್ಬಿಟ್ಟು ನಾನು ಇಷ್ಟೆಲ್ಲ ನೋಡಿ ನನ್ನ ಮಗಳನ್ನ ಹೆಂಗಕ್ಕ ಮನೆಗೆ ಇಕ್ಕಂಡ್ಲಿ ನೀವೇ ಹೇಳಕ್ಕ. ನನ್ನ ಗಂಡ ಬ್ಯಾಡ ಬ್ಯಾಡ, ಇಷ್ಟು ಬಿರ್ನ ಮದುವೆ ಬೇಡ, ನಿಧಾನಕ್ಕೆ ಮಾಡಿ ನಿಧಾನಕ್ಕೆ ಮಾಡೋಣ ಅಂತಾನೆ. ಒಂಚೂರು ಹೆಚ್ಚು ಕಮ್ಮಿ ಆದರೆ ಯಾರಕ್ಕ ಬರ್ತಾರೆ? ಅದಕ್ಕೆ ನಮ್ಮ ಅಣ್ಣ ಫೋನ್ ಹಾಕಿದ್ದು ಕರ್ಸಿದ್ದು. ಆತ ಮದುವೆ ಮಾಡಿ ಕಳಿಸ್ಬಿಟ್ರೆ ನಮ್ದು ಒಂಥರ ಜವಾಬ್ದಾರಿ ಕಳ್ಕೊಂಡಂಗೆ ಆಯ್ತದೆ. ಹೆಂಗೋ ಗಂಡ ಎಂಟ್ರ ತಗ ಮುಂದೆ ಸುಖವಾಗಿ ಹೋಗ್ಬಿಟ್ಟದು, ಎಲ್ಲೋ ಅಮೇರಿಕಾದಾಗ ಇದ್ಕೋತಾರೆ. ಹ್ಞೂ ನೀವಳಕ, ಓ ಈಗಿನ ಕಾಲದಾಗ ಎಲ್ಲನೂ ಆಗಕ್ಕಿಲ್ಲ ಬಿಡು. ಈಗಿನ ಕಾಲದಾಗ ಆಗಕ್ಕಿಲ್ಲ. ಹೆಣ್ಮಕ್ಳನ್ನ ಮನೆಗೆ ಇಕ್ಕಳಂದ್ರೆ ಅಷ್ಟು ಸುಲಭ ಅಲ್ಲ. ಕಾಯ್ಕೊಂಡು ನಿಂತಿತ್ತವೆ ಪೋಲಿ ಐಕ್ಳೆಲ್ಲನೂ. ಏನನ ಮಾಡಿ ತಲೆ ಕೆಡಿಸ್ಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಒಳ್ಳೆ ನಿರ್ಧಾರ ಮಾಡಿದೆ ಏಳು ಸರೋಜಿ, ಒಳ್ಳೆ ನಿರ್ಧಾರ ನೀನು ಮಾಡಿದ್ಯಾ. ಸರಿ ತಕ, ಹೆಂಗೋ ಮದ್ವಿಗಮ್ಮ ಮರಿದಿದ್ದಂಗೆ ಕರಿಬಿಡು ನಿನ್ನ ಮಗಳು ಮದ್ವಿಗೆ, ಸರಿನೇ? ನಾವೆಲ್ಲನೂ ಬೇಕಾದ್ರೆ 3 ದಿನ ಮುಂಚೆಗೆ ಬಂದ್ಬಿಟ್ಟು ನಿಮ್ಮ ಮನೆಯಾಗೆ ಇದ್ಕೊಂಡು ಎಲ್ಲ ಕ್ಯಾಮೆ ಗೀಮೆ ಎಲ್ಲ ಮಾಡ್ಕೊಟ್ಬಿಡ್ತೀವಿ. ಮರೆಯಕ್ಕೆ ಹೋಗ್ಬೇಡ, ಕರಿ, ಬಂದ್ಬಿಡ್ತೀವಿ. <laughs> ಸರಿ ಹೇಳಕ್ಕ, ಆಯ್ತು. ನೋಡ್ದೇನಿ ಅದೃಷ್ಟವಾ. ಹೆಂಗೆ ಎಲ್ಲೆಲ್ಲಿಂದ ಎಲ್ಲ ಹೆಂಗೆ ಬರ್ತದೋ ಗೊತ್ತಿಲ್ಲ. ಹೆಂಗ್ ಗೊತ್ತಾಗೆ ಆ ಹುಡುಗ ಅಮೇರಿಕಾ ಹುಡುಗ ಒಪ್ತಾನೋ ಒಪ್ಪಕ್ಕಿಲ್ವೋ ಅನ್ಕೊಂಡಿದ್ದೆ. ಹೆಂಗ್ ಗೊತ್ತಾಗ ಒಪ್ಬಿಟ್ಟವ್ ನೋಡತ್ತ. ಹಾಂ ಬಿಡತ್ತ, ಹೆಂಗೋ ಅವಳು ಒಳ್ಳೆ ನಿನಗೆ ಯಾರ ಸವಾಸಕ್ಕೂ ಓದೋಳಲ್ಲ ಏನಲ್ಲ. ಹೆಂಗೋ ಗೊತ್ತಾಗ ಒಳ್ಳೆ ಮನೆ ತರನೇ ಸಿಕ್ತು. ಹೆಂಗೋ ಯಾವುದೋ ಒಂದು ಹೆಣ್ಮಗಳು ಸಣ್ಣದಾಕಿದ್ರೆ ಅಷ್ಟೇ ಸಾಕು ಬಾಕ. ಅಷ್ಟೇ ನೆನೆಯ. ಥು, ಇಲ್ಲೂ ಎಲ್ಲೂ ಕಾಣ್ತಾನೆ ಇಲ್ವಲ್ಲ. ಈಗ ಒಳಗಡೆಗೆ ಹೋಗಿ ನೋಡಕ್ಕಂತೂ ಆಗಲ್ಲ, ನೆಂಟರೆಲ್ಲ ಬಂದಿರ್ತಾರೆ. ನಾನು ಹೆಂಗೆ ಮಾತಾಡ್ಸೋದು? ಫೋನು ಸ್ವಿಚ್ ಆಫ್ ಅಂತ ಗೊತ್ತೈತೆ. ಇವಳು ಈಚೆ ಕಡೆಗೆ ಬರ್ತಾ ಇಲ್ಲ. ನಮ್ಮ ಪುಟ್ಟಿ ಸಹಾಯ ತಗೋಬೇಕಷ್ಟೇನೆ. ಪುಟ್ಟಿನೇ ಇದಕ್ಕೆಲ್ಲ ಸರಿಯಾದ ದಾರಿ.